ಓಂ ಗುರುಭ್ಯೋ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಆರೋಗ್ಯವೇ ಭಾಗ್ಯ, ಅನಾರೋಗ್ಯವೇ ನರಕ. ಈಗ ಮುಖ್ಯವಾಗಿರ್ತಕ್ಕಂತಹ ಈ ಮಾನವ ಶರೀರದ ಅಂಗವ್ಯೂಹಗಳಲ್ಲಿ ಬಹು ಪ್ರಮುಖವಾಗಿರ್ತಕ್ಕಂಥದ್ದು ಶಬ್ದ, ಸ್ಪರ್ಶ, ರೂಪ, ಗಂಧ, ರಸ. ನೋಡಲು ಜ್ಯೋತಿರ್ಬಿಂಬ ಪ್ರಕಾಶವೋ, ಜ್ಞಾನಶಾಸ್ತ್ರ ವಿಶಾರದೋ, ಪಂಚಾಗ್ನಿ ಭೂತ ಸನಾತನಿ ಶಾಸ್ತ್ರ ವಿಶಾರದೋ, ಆನಂದಮಹ್ಯಂ ಜಗತ್ತು ನೋಟ ದೃಷ್ಟಿ ಪರತತ್ವ ಸಿಂಧೂರು ಜ್ಯೋತಿರ್ಬ್ರಹ್ಮ ಸನಾತನಿ. ಅಂದ್ರೆ ಜಗತ್ತಲ್ಲಿ ಏನೇ ರುಚಿಯನ್ನು ಬಾಧಿಸುತ್ತೆ ನಮ್ಮ ಶರೀರ, ಅಷ್ಟು ಕಡೆ ಆನಂದವನ್ನು ಬಾಧಿಸುತ್ತೆ. ರುಚಿ ಮತ್ತು ಆನಂದದ ತುಂದಿಲದಲ್ಲಿ ಓಡಾಡಬೇಕಾಗಿದ್ರೆ ನಾವೆಲ್ಲರೂ ಕೂಡ ಒಂದು ರೂಪವನ್ನು ನೋಡಬೇಕಾಗುತ್ತೆ. ರೂಪವು ನಮ್ಮ ಆ ರೂಪದಲ್ಲಿ ನಾವು ನೋಡುವಂತಹ ಸಪ್ತ ಸ್ಮರಣಗಳು, ಅಷ್ಟವಸುಗಳ ಕೇಂದ್ರಗಳು, ದ್ವಾದಶ ಕೂಟ ರಜ್ಜುಗಳು, ಭಾವಾತ್ಮಕ ಪರಿಪೂರ್ಣಗಳು, ಶಾಸ್ತ್ರ ಸಂಸಾರಗಳ ವಿನಿಮಯಗಳು, ಛಂದಸ್ಸುಗಳ ಉಪರೇಖಗಳು, ಭಾವ ಮತ್ತು ಭಕ್ತಿಗಳ ಮಿಲನದಲ್ಲಿ ನೋಟದಿಂದಲೇ ಕಾಣ್ತಕ್ಕಂಥದ್ದು ನಾವು ಸಪ್ತಮ ಎಂದು ಬಣ್ಣಗಳಿಂದ ಲಕ್ಷಾಂತರ ಬಣ್ಣಗಳ ವರ್ಗೀಕರಣಗಳ ವಿಭಾಗೀಕರಣಗಳು ಸವಿದುಣಬೇಕಾದ್ರೆ ಮನಸ್ಸಿಗೆ ಉಲ್ಲಾಸ ಸಿಗಬೇಕು ಅಂದ್ರೆ ನಾವು ನೋಡುವಂತಹ ನೋಟ ಸುಭಿಕ್ಷವಾಗಿರಬೇಕು ಅಂತ ಹೇಳುತ್ತೆ. ಆದರೆ ಇದರಲ್ಲಿ ಮುಖ್ಯವಾಗಿರ್ತಕ್ಕಂಥ ಅಂಗ ಅಂದ್ರೆ ನಮ್ಮ ನೇತ್ರ, ಕಣ್ಣು. ಈ ಕಣ್ಣಿನ ವ್ಯತ್ಯಾಸಗಳಾದಾಗ ನಾವೇನೆಲ್ಲ ಜಗತ್ತಿನಲ್ಲಿ ಪ್ರಾಪಂಚಿಕವನ್ನು 6000 ಸೌರಮಂಡಲಗಳಿದ್ದರೂ ಕೂಡ ಆ ನೇತ್ರ ನಮ್ಗೆ ಕಾಣಲಿಲ್ಲ ಅಂದ್ರೆ ನಾವು ಕಗ್ಗತ್ತಲಲ್ಲಿ, ಕತ್ತಲ್ ಮನೆಯಲ್ಲಿ ಇರ್ತೀವಿ. ಆ ಕತ್ತಲ್ಲಿ ಇರುವುದಕ್ಕೆ ಕಾರಣ ಏನೇ ಇದ್ರೂ ಕೂಡ ನಾವು ಕತ್ತಲಲ್ಲಿ ವಾಸ ಮಾಡ್ತಾ ಇರ್ತೀವಿ. ಅದೇನು ಕಾಣಲಿಲ್ಲದಂತಹ ವಸ್ತು, ಕತ್ತಲಂದ್ರೆ ಅಲ್ಲೇನು ಕಾಣುವುದಿಲ್ಲ ಅನ್ನುವಂತಹ. ಹಾಗೆ ಈ ನೇತ್ರ ದೋಷದ ಬಹುಮುಖ್ಯವಾಗಿರ್ತಕ್ಕಂಥದ್ದು ರಕ್ತವೂ ಕೂಡ ದೂಷಿತವಾಗಿ ಬರತಕ್ಕಂತಹ ರೋಗಗಳು. ನಮ್ಮ ರಕ್ತದಲ್ಲಿ ಅನೇಕ ಪ್ರೋಟೀನ್ಗಳು, ವಿಟಮಿನ್ಗಳು, ಸವಿಸ್ತಾರಕ ಅಂಕುಶಾರ್ಪಣಗಳು, ಸ್ತೋತಿಕಾ ಲವಣಗಳು, ಸಪ್ತಮ ಧಾತುಗಳು, ಸಪ್ತ ಲವಣಗಳು, ಸಪ್ತ ಸ್ತೋತ್ರಸಗಳು, ಅಷ್ಟ ಬಿಂದುಮತಿಗಳು, ನಾಗಲೋಕದ ಪವಿಲ್ಲಗಳು ಮತ್ತು ಪ್ರವಿಸ್ತ ಜಾಲಗಳು, ಅನುವಂಶೀಯ ಬೀಜಕ್ಷೇತ್ರಗಳ ಪುಂಜಗಳು, ನಾಭಿಸ್ಥಳದಲ್ಲಿರ್ತಕ್ಕಂತಹ ಸ್ತನಾವಲೋಕನಗಳು, ಇಷ್ಟೆಲ್ಲವೂ ಕೂಡ ಕೂಡಿ ಈ ಶಾರೀರಿಕದಲ್ಲಿ ಅನೇಕ ಅವಯವಗಳು ಸೃಷ್ಟಿಯಾಗಿವೆ. ನೇತ್ರವು ನಮ್ಮ ಮೆದುಳಿನ ಭಾಗಗಳಲ್ಲಿ ಅತಿ ಮುಖ್ಯವಾಗಿ ಗಮನಾರ್ಹವನ್ನು ಕೊಡತಕ್ಕಂತಹ ಶಕ್ತಿಯನ್ನು ಎಳೆದುಕೊಳ್ಳುತ್ತೆ. ನೇತ್ರದಿಂದಲೇ ಮೆದುಳಿನ ಸಾಂಕೇತ ವ್ಯೂಹ ಮಂಡಲಗಳು ಪ್ರಬಲಗೊಳ್ಳುತ್ತೆ ಅಂತ ಹೇಳುತ್ತೆ. ಇದನ್ನಲ್ಲಿ ನಾವು ನಿಮ್ನ ಮಸೂರ ಮತ್ತು ಪೀನ ಮಸೂರ ಅಂತಲೂ ಕರಿತೀವಿ. ನೇತ್ರದಲ್ಲಿ 50 ಲಕ್ಷ ಕೋಲುಗಳಿರುತ್ತೆ. 50 ಲಕ್ಷ ಕೋಲುಗಳಲ್ಲಿ 5 ಕೋಟಿ ಶಂಖಗಳು ಇರುತ್ತೆ. ಈ ಶಂಖಗಳು ಸ್ಪರ್ಶಿಕಾನಂದ ಮತ್ತು ಘನಾನಂದ, ಘೋರನಂದ, ಸವಿರಾನಂದ, ಬೃಹಿಂದನಂದ, ವಾತಕನಂದ, ಪೃಥ್ವಿನಂದ, ಶಾಸ್ತ್ರನಂದ, ಬಗುಳಿಕನಂದ, ವಾಂಚಿಕನಂದ ಎಂಬತಕ್ಕಂತಹ ಪದರಗಳನ್ನು ಒಳಗೊಂಡಿರುತ್ತೆ. ಈ ಪದರಗಳು ನಮಗೆ ಸೂಕ್ಷ್ಮವಾಗಿ ಹೇಳುವುದೇ ಆದರೆ ಒಂದು ಸೆಕೆಂಡ್ಗೆ 1 ಲಕ್ಷ ಕಲರ್ಸ್ಗಳನ್ನು ಬದಲಾವಣೆ ಮಾಡತಕ್ಕಂತಹ ಶಕ್ತಿಯನ್ನು ಒಳಗೊಂಡಿದೆ. ಹಾಗಾಗಿ ನಾವು ನೋಡುವಂತಹ ನೋಟದಲ್ಲಿ ವಿತಿನ್ ಸೆಕೆಂಡ್ ಅಲ್ಲಿ ನಾವು ಎಲ್ಲೆಲ್ಲಿಗೂ ಹೊರಟೋಗ್ತೀವಿ. ನಾವು ಇಲ್ಲೇ ಇರ್ತೀವಿ, ಆ ನೋಡುವ ನೋಟದಲ್ಲಿ ಎಲ್ಲೆಲ್ಲಿಗೋ ಹೊರಟೋಗ್ಬಿಡ್ತೀವಿ. ಇದು ಸೂಚಿಸುವಂತಹ ಮಾರ್ಗವಾಗಿರ್ತಕ್ಕಂತಹ ಅನುಬಂಧ ಸೂತ್ರಗಳು. ಇದು ನಾವು ಯಾವಾಗಲೂ ಶುದ್ಧವಾಗಿಟ್ಟುಕೊಳ್ಬೇಕು. ಎಷ್ಟೋ ಮಕ್ಕಳಿಗೆ ಈಗಿನ ಶಾಕಿರಣಗಳ ಪ್ರಬಲದಿಂದ, ಆ ರೇಡಿಯೇಷನ್ಸ್ ಎಫೆಕ್ಟ್ನಿಂದ ನೇತ್ರಗಳಲ್ಲಿ ಇರುಳುಗಣ್ಣು, ಅಂದರೆ ಹಗಲೊತ್ತು ಸರಿಯಾಗಿ ಕಾಣಿಸುತ್ತೆ, ರಾತ್ರಿ ಹೊತ್ತು ಅಷ್ಟು ಜನಕ್ಕೆ ಸರಿಯಾಗಿ ಕಾಣಿಸೋದಿಲ್ಲ. ಅಷ್ಟು ಜನಕ್ಕೆ ರಕ್ತದಲ್ಲಿ ರಕ್ತಗಳೆಲ್ಲ ಸೇರಿ ಎಪ್ಪುಗಟ್ಟಿ ಆ ಲೇಖನಗಳಲ್ಲಿರ್ತಕ್ಕಂತಹ ಮಾರ್ಪಾಡುಗಳು ದೂರದೃಷ್ಟಿ ಮತ್ತು ಸಮೀಪ ಮತ್ತು ದೂರದೃಷ್ಟಿ ಅಂತಲೂ ಕರೀತೀವಿ. ಅಷ್ಟು ಜನಕ್ಕೆ ಯಾವಾಗಲೂ ಸದಾ ನೀರು ಸುರಿತಾ ಇರ್ತದೆ. ಅಷ್ಟು ನೇತ್ರದಲ್ಲಿರುವ ಅವಿರ್ಚಗಾಮಿಗಳು ಸರಿಯಾಗಿ ಕೆಲಸ ಮಾಡದಿದ್ದಾಗ ದುರ್ಮಾಂಸಗಳು ಬೆಳೆದು ರೆಟಿನವನ್ನು ಸ್ತಂಭನಗೊಳಿಸ್ತಕ್ಕಂತಹ ಸಾಧ್ಯತೆ ಇರುತ್ತೆ ಪ್ರಪಂಚ ಪುಂಜಗಳಲ್ಲಿ. ಇವೆಲ್ಲವೂ ಕೂಡ ದೂಷಿತವಾದಾಗ ನಮ್ಮ ನೇತ್ರಗಳು ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಅಷ್ಟು ಜನಕ್ಕೆ ಈಗ ಪಾಪ ಯುವಕರಲ್ಲೂ ಮತ್ತು ಯುವ ಮಹಿಳೆಯರಲ್ಲೂ ಕೂಡ ಎಷ್ಟೋ ಜನ ನಾವು ಫೆಕ್ಸನ್ನು ಹಾಕ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಆ ಕಣ್ಣು ಬಹಳ ಪ್ರಮುಖವಾಗಿರ್ತಕ್ಕಂಥ ನಮ್ಮ ಶಾರೀರದ ಅಂಗವಾಗಿರುವುದು ಸೇರಿ ಆ ದೋಷ ನಿವಾರಣೆ ಆಗುವುದಕ್ಕೆ ನಾವು ಸೇವನೆ ಮಾಡತಕ್ಕಂಥ ಆಹಾರಗಳು ಬಹಳ ಪ್ರಮುಖವಾಗಿ ಕೆಲಸ ಮಾಡುತ್ತೆ. ಹಿಂದೆ ನೋಡಿ ವಚುಕಲಾಂಛನ ಒನಗೊನ್ನೆ ಸೊಪ್ಪು ಅಂತ ಬರ್ತಿತ್ತು, ಅನಗೊನ್ನೆ ಸೊಪ್ಪು ಅಂತಲೂ ಕೂಡ ನಾವು ಕರಿತೀವಿ. ಮತ್ತು ಕರಿಯ ಗಾಣಿಕೆ ಸೊಪ್ಪು ಮತ್ತು ಕೆಂಪು ಗಾಣಿಕೆ ಸೊಪ್ಪು ಅಂತ ಬರ್ತಿತ್ತು. ಗಾಣಿಕೆ ಸೊಪ್ಪುಗಳು. ಈ ಗಾಣಿಕೆ ಸೊಪ್ಪು ಮತ್ತು ಒನಗೊನ್ನೆಯ ಸೊಪ್ಪು.
ನಮ್ಮ ನೇತ್ರಕ್ಕೆ ಎಷ್ಟು ಪುಷ್ಟಿಯನ್ನು ಕೊಡುತ್ತೆ, ಅದೇ ತರಹ ಚಂದ್ರಕಾಳಿ ಸೊಪ್ಪು ಅಂತ ಇರುತ್ತೆ. ನೇತ್ರಕ್ಕೆ ಎಂತಹ ರೋಗ ಇದ್ರೂ ಕೂಡ ನಿವಾರಣೆ ಆಗುತ್ತದೆ ಚಂದ್ರಕಾಳಿ ಸೊಪ್ಪು. ಇಂತಹ ಸೊಪ್ಪಿನ ಸಾಂಬಾರನ್ನು ಮಾಡಿಕೊಂಡಿದ್ದೆ ನಮ್ಮ ಅಜ್ಜಿ ತಾತಂದಿರು ನೂರಾರು ವರ್ಷ, 90 ವರ್ಷ ಆಗಿದ್ರು ಕೂಡ ದೂರದ ನೋಟಿ ಸಮೀಪದ ಒಂದು ದೃಷ್ಟಿ ಅವರಿಗೆ ನಾಶವಾಗ್ತಿರ್ಲಿಲ್ಲ. ಅಂತಹ ಕಾಲಘಟ್ಟದಲ್ಲಿ ಹಿಂದೆ ನಮ್ಮ ತಾತಂದಿರಿದ್ರು, ಅಜ್ಜಿಯಂದಿರಿದ್ರು. ಈ ಕಾಲಘಟ್ಟದಲ್ಲಿ ನಾವು ಎಷ್ಟೋ ಜನಕ್ಕೆ 18 ವರ್ಷಕ್ಕೂ ಕೂಡ ಫಿಕ್ಸ್ ಹಾಕಿರುವುದನ್ನು ನಾವು ನೋಡಿದ್ದೀವಿ. 9ನೇ ತರಗತಿ 9 ವರ್ಷಕ್ಕೂ ಕೂಡ ಈಗ ಗ್ಲಾಸನ್ನು ಹಾಕಿಕೊಂಡಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಇವೆಲ್ಲವೂ ಕೂಡ ನಿವಾರಣೆ ಆಗಬೇಕು ಅಂದ್ರೆ ಸೇವನೆ ಮಾಡ್ತಕ್ಕಂಥ ಆಹಾರ ಪದ್ಧತಿಗಳು ಕೂಡ ಬಹಳ ಪ್ರಮುಖವಾಗಿ ಕೆಲಸ ಮಾಡುತ್ತೆ. ಹಿಂದೆ ಕಂದಮೂಲಗಳು ಅಂದ್ರೆ ಗೆಡ್ಡೆ ಗೆಣಸುಗಳು ಅಂತ ಹೇಳ್ತಿದ್ರು. ವಚಕಾನಂದ ಬಗುಳಿಕ ಅಂತ ಬರ್ತದೆ. ಹಿಂದೆ ಕುಂಬಳಿಕ ಅಂತ ಕಾಡಲ್ಲಿ ಹುಡುಕ್ತದು, ಬೆಳ್ಳಗಿರ್ತಿತ್ತು ಈರುಳ್ಳಿ ತರ ಕುಂಬಳಿಕ ಅಂತ. ಅದು ಭೂಮಿಯಲ್ಲಿ ಇರುವುದು ಮುಚ್ಕೊಳ್ತಿತ್ತು, ಮೇಲೆ ಒಂದಿತ್ತಿತ್ತು. ಆ ಕುಂಬಳಿಕ ಅನ್ನುವುದು ಎಷ್ಟು ಕೆಲಸ ಮಾಡುತ್ತೆ ಅಂದ್ರೆ ಕಣ್ಣಿಗೆ ಅಷ್ಟು ಉತ್ಕೃಷ್ಟವಾದಂತಹ ಶಕ್ತಿಯನ್ನು ಕೊಡುತ್ತೆ. ಜೊತೆಗೆ ಒಣಬನ್ನಿಯ ಸೊಪ್ಪು, ಒಣಬನ್ನಿ ಸೊಪ್ಪು ಇದೆಯಲ್ಲ, ಕರಿಗಾಣಿಕೆ, ಕೆಂಪುಗಾಣಿಕೆಯ ಸೊಪ್ಪು ಕೂಡ ಅಷ್ಟೇ ವಿಭಿನ್ನವಾಗಿರ್ತಕ್ಕಂತಹ ಶಾರೀರದ ನೇತ್ರಕ್ಕೆ ಒಳ್ಳೆಯ ಉತ್ಕೃಷ್ಟವಾಗಿರ್ತಕ್ಕಂಥದ್ದನ್ನ ಕೊಡುತ್ತೆ. ಇಂತಹ ರೋಗ ಇರ್ತಕ್ಕಂಥವರು ಕಣ್ಣಿನಲ್ಲಿ ಅಭದ್ರತೆಗಳಿದ್ದಾಗ ಫಸ್ಟ್ ಏನ್ ಮಾಡುತ್ತೆ, ನೋಡುವ ರೇಡಿಯೇಷನ್ಸ್ ಎಫೆಕ್ಟ್ ನಿಂದ ನಮಗೆ ತಲೆನೋವು ಕೂಡ ಬರುತ್ತೆ, ಬಾಧಿಸುತ್ತೆ. ಏಕೆಂದ್ರೆ ಅಲ್ಲಿ ಕಫ ಕಟ್ಟಿರುತ್ತೆ. ಕಫ ಕಟ್ಟಿರುವ ರಕ್ತದ ಕಣ್ಣಿನ ವ್ಯೂಹಮಂಡಲಗಳು ಮತ್ತು ಮೆದುಳಿನ ವ್ಯೂಹಮಂಡಲಗಳೇ ಪಂಚೇಂದ್ರಿಯಗಳೇನಿದಾವೋ, ಕಿವಿ ಮತ್ತು ಮೂಗು ಮತ್ತು ಬಾಯಿ ಮತ್ತು ಕಣ್ಣು, ಇವೆಲ್ಲವೂ ಕೂಡ ಪಂಚೇಂದ್ರಿಯಗಳು ಸ್ಪರ್ಶಕಾಂತಿಯ ಲಲಾಟದಲ್ಲಿರುವಾಗ ಮೆದುಳಿನ ಸಾಂಕೇತ ಲಲಾಸ್ತರದಲ್ಲಿ ರಸಜಂತುಗಳ ಮಾರ್ಪಾಟುಗಳಲ್ಲಿ ಕೂಡಿರ್ತಕ್ಕಂತಹ ರಜ್ಜುನಂದ ಕೂಟ ಬ್ರಹ್ಮೈಕ್ಯದಲ್ಲಿ ಕೂಡಿರುತ್ತೆ. ಹಾಗಾಗಿ ರಜ್ಜಸ್ಸುಗಳು 184 ವಿಧಾನಗಳಿದೆ. ಆ 184ರಲ್ಲಿ 122 ರಜ್ಜುಕೂಟಗಳ ಲಲಾಟಗಳು ನೇತ್ರಕ್ಕೆ ಪೂರ್ವಮುಖವಾಗಿ ಕೆಲಸ ಮಾಡುತ್ತೆ. ನೇತ್ರದ ಹಿಂಭಾಗದಲ್ಲಿ ಒಂದು ನೀಲಿ ದ್ರವ ಕ್ರೋಢೀಕರಣವಾಗಿರುತ್ತೆ. ಆ ನೀಲಿ ದ್ರವ ಯಾವಾಗ ಸರಿಯಾದ ಪ್ರಮಾಣದಲ್ಲಿ ಕ್ರೋಢೀಕರಣವಾಗುತ್ತೋ ನಾವು ನೋಡುವ ನೋಟಗಳು ಸರಿ ಪಕ್ವವಾಗಿರುತ್ತೆ. ನೀಲಿ ದ್ರವದಲ್ಲಿ ವ್ಯತ್ಯಾಸೀಕರಣವಾದಾಗ ಅದು ನೇತ್ರದ ದೃಷ್ಟಿಯನ್ನು ಕಳೆದುಕೊಂಡು ಅಲ್ಲಿರ್ತಕ್ಕಂತಹ ನರವ್ಯೂಹ ಮಂಡಲಗಳಲ್ಲಿ ಅಭದ್ರತೆಗಳು ಬಂದು ಪೌಷ್ಟಿಕತೆಯನ್ನು ಕಳೆದುಕೊಂಡು ಹೀನಾಯ ಸ್ಥಿತಿಗೆ ಬರುತ್ತೆ. ಇದನ್ನು ಹೋಗಲಾಡಿಸುವುದಕ್ಕೆ ಬಹಳ ಪ್ರಮುಖವಾಗಿ ಕೆಲಸ ಮಾಡತಕ್ಕಂಥದ್ದು ಒಂದು, ಎಂತಹ ದುರ್ಮಾಂಸ ಕಟ್ಟಿಕೊಂಡಿದ್ರು ನೇತ್ರದಲ್ಲಿ ಮೋತಿ ಬಿಂದು ಅಂದ್ರೆ ಕಣ್ಣಲ್ಲಿ ಹೂವು ಬಂದಿರುತ್ತೆ, ಒಳಗಡೆ ರಕ್ತ ಕಟ್ಟಿರುತ್ತೆ, ದುರ್ಮಾಂಸ ಬೆಳೆದಿರುತ್ತೆ, ಸರಿಯಾದಂತಹ ರೇಡಿಯೇಷನ್ಸ್ ಕರೆಕ್ಟ್ ಕೆಲಸ ಮಾಡ್ತಾ ಇಲ್ಲ, ನಿಮ್ನ ಮಸೂರ ಪೀನ ಮಸೂರಗಳು ಕರೆಕ್ಟಾಗಿ ಆಗ್ತಾ ಇಲ್ಲ, ಸಮೀಪ ದೃಷ್ಟಿ ಹೊರದೃಷ್ಟಿ ಕರೆಕ್ಟಾಗಿ ಕಾಣ್ತಾ ಇಲ್ಲ, ಎರಳಗಣ್ಣು ರಾತ್ರಿ ಮತ್ತು ಸರಿಯಾಗಿ ನೇತ್ರಗಳು ನಮಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಎಲ್ಲವಕ್ಕೂ ಕೂಡ ಒಂದು ಕಂಚುಗ ಎಂಬತಕ್ಕಂಥ ಒಂದು ವೃಕ್ಷ ಇದೆ, ಕಂಚುಗ. ಅದರ ಬೇರನ್ನು ತಂದು ಬಹಳ ಪ್ರಬಲವಾಗಿ ಕೆಲಸ ಮಾಡುತ್ತೆ. ತಾಯಿಯಂದಿರ ಎದೆಯ ಹಾಲಿನಲ್ಲಿ ನೆಲೆಸಬೇಕು. ಈಗಿನ ಕಾಲಘಟ್ಟದಲ್ಲಿ ಅದು ಕಷ್ಟಕರವಾಗಿರ್ತಕ್ಕಂಥದ್ದು. ತಾಯಿಯ ಎದೆಯ ಹಾಲಿನಿಂದ ನೆನೆಸಿ ಅದನ್ನು ನಾವು ಕಣ್ಣು ಕಪ್ಪಿನಂತೆ ಅದು ತೆಗೆದು, ಗಂಧ ತೆಗೆದು ಕಣ್ಣು ಕಪ್ಪಿನಂತೆ ನಾವು ಇಟ್ಕೊಳ್ಬೇಕಾಗುತ್ತೆ. ಅದು ಎಷ್ಟು ಕೆಲಸ ಮಾಡುತ್ತೆ, ಬಹಳ ಅದ್ಭುತವಾಗಿ ಕೆಲಸ ಮಾಡಿದೆ. ನಾವು ಸುಮಾರು ಜನಕ್ಕೆ ಕೊಟ್ಟು ಅದು ಕೊಟ್ಟಿರ್ತಕ್ಕಂಥವ್ರಿಗೆ, ಎದೆ ಹಾಲಿನಿಂದ ಕೊಟ್ಟಿರ್ತಕ್ಕಂಥವ್ರಿಗೆ 100ಕ್ಕೆ 100 ಫಲ ಸಿಕ್ಕಿದೆ. ಅದು ಕಷ್ಟಕರವಾಗಿರುತ್ತೆ. ಆದರೂ ಇನ್ನೊಂದು ಇದೆ, ವಾಂಚಿಕ ಅಂತ ಒಂದು ಕಾಚು ಅಂತ ಕರೀತಾರೆ. ಆ ವಾಂಚಿಕದ ಬೇರನ್ನು ತಂದು ನಾವು ಅಂಬಿಲದಲ್ಲಿ ಹರಿದು ಪುಟ ಇಟ್ಟು ಭಸ್ಮ ಮಾಡಿ ಅದಕ್ಕೆ ದ್ರವಿಕ ಅಂತ ಒಂದು ಎಲೆಯ ರಸದಲ್ಲಿ ನಾವು ಕಣ್ಣಿಗೆ ಅಂಜನ ಥರ ಮಾಡಿ, ಕಪ್ಪು ಥರ ಮಾಡಿ ಅದನ್ನು ಅಂಜನ ಥರ ನಾವು ನೇತ್ರಕ್ಕೆ ಹಚ್ಚಿಕೊಂಡಿದ್ದೆ ಆದರೆ 20 ಅಥವಾ 25 ದಿವಸ ಅಥವಾ 28 ದಿವಸಗಳಲ್ಲಿ ನೇತ್ರವು ದುರ್ಮಾಂಸ ಬೆಳೆದುಕೊಂಡಿರಲಿ, ಸಮೀಪ ದೃಷ್ಟಿ ಅಥವಾ ಇರುಳುಗಣ್ಣು ಇವೆಲ್ಲ ಕೂಡ ದೋಷದಿಂದ ತಾವು ಮುಕ್ತಿ ಹೊಂದಬಹುದು. ತಾವೆಲ್ಲರೂ ಕೂಡ ಮಾಡಿಕೊಳ್ಳಿ. ಮಾಡಿಕೊಳ್ಳಲು ಸಾಧ್ಯವಿಲ್ಲ ಅಂದಾಗ ನೇತ್ರಕ್ಕೂ ಕೂಡ ಔಷಧಿ ಸಿಗುತ್ತೆ. ಗುರುಗಳು ಹೇಳಿಕೊಟ್ಟಂತಹ ಈ ಒಂದು ವಿದ್ಯೆಯು ಸಾವಿರಾರು ಜನಕ್ಕೆ ಉಪಯೋಗ ಆಗಲಿ ಅಂತ ಹೇಳುತ್ತಾ ಭಗವಂತ ಒಳ್ಳೇದು ಮಾಡಲಿ.